ಹಾಯ್, ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನೋಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಒಂದು ಶಿವರಾತ್ರಿ ಹಬ್ಬದ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ನೀವು ಹಾಗೆ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಒಂದು ಒಳ್ಳೆಯದನ್ನು ಮಾಡಲಿ ಶಿವ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ನಮ್ಮದು ಸಿಂಪಲ್ ಹಬ್ಬ, ತುಂಬ ಏನು ಗ್ರ್ಯಾಂಡ್ ಏನಲ್ಲ, ಸಿಂಪಲ್ಲಾಗಿ ಡೈಲಿ ಹೇಗೆ ಪೂಜೆ ಮಾಡ್ತೀವಿ ಅದೇ ರೀತಿಯಾಗಿ ನಾನು ಪೂಜೆ ಮಾಡಿದ್ದೀನಿ ಅಷ್ಟೇ. ಸೊ ಇಲ್ಲಿ ಹೊಸ್ಲಿಗೆ ಈ ರೀತಿಯಾಗಿ ಡಿಸೈನ್ನ ಮಾಡಿ ಮಾಡಿರೋದು. ಸೊ ಆಮೇಲೆ ಇಲ್ಲಿ ದೇವ್ರ ಮನೆ ಹೊಸ್ಲಿಗೂ ಕೂಡ ಈ ರೀತಿಯಾಗಿ ಮಾಡಿದ್ದೀನಿ. ಈ ಹಬ್ಬದಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ, ನಾವು ಚೈಲ್ಡ್ಹುಡ್ಡಲ್ಲಿ ಇದ್ದಾಗ ಸೊ ನೈಟೆಲ್ಲ ಜಾಗರಣೆ ಇರಬೇಕು ಅಂತ ಇರ್ತಾಯಿದ್ವಿ. ಬಟ್ ಇವಾಗೆಲ್ಲ ಆ ಥರ ಇಲ್ಲ ಬಿಡಿ. ಸೊ ಟಿವಿಲಿ ಏನಾದ್ರು ಒಂದು ಸ್ವಲ್ಪ ಪ್ರೋಗ್ರಾಮ್ಸು ಆ ರೀತಿ ಇದ್ದರೆ ಎಲ್ಲೋ ಅಬ್ಬಬ್ಬಾ ಅಂದರೆ ಒಂದು 11, 12ವರೆಗೂ ಇರ್ತೀವಿ ಅಷ್ಟೇ. ನಮ್ಮ ಆವಾಗಿನ ಕಾಲದಲ್ಲೂ ಈಗಿನ ಕಾಲದಲ್ಲೂ ತುಂಬ ವ್ಯತ್ಯಾಸ ಇದೆ. ಬಟ್ ಆವಾಗ ಮನೆ ಹತ್ರ ಎಲ್ಲ ಹೋಗಿ ಎಲ್ಲರ ಮನೆಗೂ ತರಲೆ ಎಲ್ಲ ಮಾಡೋದು, ಬಾಗ್ಲಿಗೆ ನೀರೆಲ್ಲ ಹಾಕೋದು ಎಲ್ಲರ ಮನೇಲೂ. ಸೊ ಈ ರೀತಿ ಎಲ್ಲ ತರಲೆ ಎಲ್ಲ ಮಾಡಿ ನಾವು ಇದು ಮಾಡ್ತಾಯಿದ್ವಿ. ಸೊ ಆಮೇಲೆ ತಮಟ, ತಂಬಿಟ್ಟು ಅಂತಾರಲ್ಲ, ಸೊ ಅದೆಲ್ಲ ಮಾಡ್ತಾಯಿದ್ರು ಅಮ್ಮ. ಸೊ ಅದನ್ನೆಲ್ಲ ತಿಂದು ಎಂಜಾಯ್ ಮಾಡಿಕೊಂಡು ಎಲ್ಲ ಇರ್ತಾಯಿದ್ವಿ. ಸೊ ಈ ಶಿವರಾತ್ರಿ ಹಬ್ಬ ಆದ ನಂತರ ಒಂದು ಸಮ್ಮರ್ ಸ್ಟಾರ್ಟ್ ಆಗ್ತಿತ್ತು. ಶಿವರಾತ್ರಿ ಹಬ್ಬ ಆಯಿತು ಅಂತ ಅಂದರೆ ನಮಗಿನ್ನೆಲ್ಲ ಭಯ ಶುರು ಆಗ್ತಿತ್ತು. ಓ, ಇನ್ನೇನಿದ್ರು ನನಗೆ ಎಕ್ಸಾಮು ಅಂತ ನಾವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಡ್ತಿದ್ವಿ ಶಿವರಾತ್ರಿ ಹಬ್ಬ ಆದಮೇಲೆ. ಇನ್ನು ಯುಗಾದಿ ಹಬ್ಬ ಬಂತು ಅಂದರೆ ರಜಾ ಅಂತ ಲೆಕ್ಕ. ಸೊ ಈ ಒಂದು ಪೀರಿಯಡ್ ಇದೆಯಲ್ಲ, ಸೊ ಏನು ಶಿವರಾತ್ರಿ ಹಬ್ಬ ಹಾಗೂ ಯುಗಾದಿ ಹಬ್ಬದ ನಡುವಿನ ಅಂತರದಲ್ಲಿ ನಮಗೆ ಎಕ್ಸಾಮ್ ಕಂಪ್ಲೀಟ್ ಆಗೋಗ್ಬಿಟ್ಟಿರೋದು. ಸೊ ಇದಿಷ್ಟು ಆಗ್ತಿತ್ತು. ಬಟ್ ಈಗಿನ ಮಕ್ಕಳಿಗೆ ಹಂಗಲ್ಲ, ಆಲ್ರೆಡಿ ಎಕ್ಸಾಮ್ ಸ್ಟಾರ್ಟೇ ಆಗೋಗ್ಬಿಟ್ಟಿದೆ. ಸೊ ಯುಗಾದಿ ಅಷ್ಟರಲ್ಲಿ ಅವ್ರಿಗೂ ಅಷ್ಟೇ ಪೇರೆಂಟ್ ಟೀಚರ್ಸ್ ಮೀಟಿಂಗು, ರಿಸಲ್ಟು ಎಲ್ಲ ಬಂದುಬಿಟ್ಟಿರುತ್ತೆ. ಸೊ ಅದೇ ರೀತಿಯಾಗಿ ಇವತ್ತಿನ ಪೂಜೆ ಇಷ್ಟ ಆಗಿದೆ. ಟಿಫನ್ ಬಂದು ಲೈಟ್ ಫುಡ್ ಮಾಡಿರ್ತೀವಿ, ಮಧ್ಯಾಹ್ನ ಉಪವಾಸ ಇರ್ತೀವಿ. ಸೊ ಸಂಜೆನೂ ಅಷ್ಟೇ ಲೈಟಾಗಿ ಏನಾದ್ರು ಟಿಫನ್ ಮಾಡ್ಕೊತೀವಿ ಅಷ್ಟೇ. ಸೊ ಆ ಥರ ಸ್ವೀಟು ಆ ಥರ ಏನಿಲ್ಲ, ಇಷ್ಟ ಇದ್ದವರು ಸ್ವೀಟು ಆ ಥರ ಎಲ್ಲ ಮಾಡ್ಕೊತಾರೆ. ಸೊ ನಮ್ಮ ಮನೆಗಳಲ್ಲಿ ಈ ಥರ ಮಧ್ಯಾಹ್ನ ಹಣ್ಣು ಆ ಥರ ಎಲ್ಲ ತೊಗೋಬೇಕು ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಮಾಡಿರೋ ಅಂಥದ್ದು. ಮಧ್ಯಾಹ್ನದ ಹೊತ್ತು ಹಣ್ಣು, ಸಂಜೆ ಹೊತ್ತು ಒಂದು ಲೈಟ್ ಟಿಫನ್ ಥರ ಉಪ್ಪಿಟ್ಟು ಆ ಥರ ಎಲ್ಲ ಮಾಡಿ ಒಂದು ಸ್ವೀಟ್ ಯಾವ್ದಾದ್ರು ಪಾಯಸ ಆ ಥರ ಅಷ್ಟೆ. ಸೊ ನೋಡೋಣ, ನಾನು ಅದೇ ರೀತಿಯಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ನಾನು ಟಿಫನ್ ತಿನ್ನಲಿಲ್ಲ, ಮಧ್ಯಾಹ್ನ ಫ್ರೂಟ್ಸು, ಸಂಜೆನೂ ಫ್ರೂಟ್ಸ್ ತಿಂದು ನೈಟ್ ಲೈಟಾಗಿ ಒಂದು ಟಿಫನ್ ತಿನ್ನೋಣ ಅಂತ ಅಷ್ಟೆ. ಸೊ ಇದಿಷ್ಟ ಆಗಿತ್ತು ನನ್ನ ಶಿವರಾತ್ರಿ ಹಬ್ಬ. ನಿಮ್ಮದೆಲ್ಲ ಹೇಗೆ ಹೇಗೆಲ್ಲ ಆಗ್ತಾಯಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಒನ್ಸ್ ಅಗೇನ್ ಎಲ್ಲರಿಗೂ ಕೂಡ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮನೆ ಪೂಜೆ ಇಷ್ಟ ಆಗಿತ್ತು, ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.